ಇಲ್ಲ ಇವತ್ತು ಹೋಗಲ್ಲ ನಾಳೆ ಬೆಳಗ್ಗೆ ಹೋಗ್ತೀನಿ ನಂಜನ್ಗೂಡಿಗೆ ನಾನು ಈಗ ಕೊಡಗು ಹೋಗ್ತಾ ಇದ್ದೀನಿ ಕೊಡಗು ಅಲ್ಲಿ ಮಳೆಯಿಂದ ಆಗಿರ್ತಕ್ಕಂಥ ಅನಾಹುತಗಳನ್ನೆಲ್ಲ ನೋಡ್ಕೊಬಾರದು ಎಲ್ಲ ಎಲ್ಲ ಸಚಿವರುಗಳು ಹೋಗ್ತಾ ಇದ್ದಾರೆ ಅವರವ್ರ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಪ್ರವಾಹ ಬಂದಿದೆ ಎಲ್ಲೆಲ್ಲಿ ಜಲಾಶಯಗಳೆಲ್ಲ ತುಂಬಿಕೊಂಡು ನೀರು ಎಲ್ಲ ಹೊರಗಡೆ ಬರ್ತಾ ಹೆಚ್ಚಾಗಿ ಬಿಟ್ಟಿದ್ದೀವಿ ನೀರು ಅದೆಲ್ಲ ಕಡೆ ಹೋಗ್ತಾ ಇದ್ದಾರೆ ಜನರನ್ನ ಭೇಟಿ ಮಾಡ್ತಾ ಇದ್ದಾರೆ ನೀನು ಹೇಳ್ತಾ ಇದೆಯಲ್ಲ ಅಶೋಕ ಅಶೋಕ್ ಹೇಳ್ದದ್ ನನಗೆ ಕೇಳಿದ್ರಿ ಅಶೋಕ ಎದುರ್ಕಂಡಿರ್ಬೇಕು ಅಲ್ಲಪ್ಪ ಅಶೋಕ ಎದುರ್ಕಂಡಿರ್ಬೇಕು ಅಂತ ಮೊದ್ಲು ಹೇಳ್ರಿ ಕಾನೂನು ರೀತಿ ಅವರು ಮಾಡಿಲ್ಲ ನಾನು ಯಾಕೆ ಹೆದರ್ ಕಾನೂನು ಕಾನೂನು ತಪ್ಪು ಮಾಡಿದ್ರೆ ತಾನೇ ಎದುರ್ಕೋಬೇಕು ನಾ ತಪ್ಪೇ ಮಾಡಿಲ್ವಲ್ಲ ಜುಡಿಶಿಯಲ್ ಕಸ್ಟಿಗೆ ಕೊಟ್ಟಿದ್ದೀರಾ ಬೆಳವಣಿಗೆಗಳು ಅನುಮತಿ ಕೊಟ್ಟಿದ್ದಾರೆ ಇದನ್ನ ಕೊಟ್ಟಿಲ್ವಲ್ಲ ನೀನೇ ಮುಂಚಿತವಾಗಿ ಕೇಳ್ತಾ ಇದ್ದೆ ನಿನ್ನ ಜೊತೆ ಮಾತಾಡಿದ್ರ ಗವರ್ನರು ನಿನ್ನ ಮಾತಾಡಿದ್ರೆ ಏನಪ್ಪ ಹಾಗೆ ಸಿ ನೋಡಪ್ಪ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಾನು ಕೆಟ್ಟ ಸಂಪ್ರದಾಯ ಆಗಬಾರ್ದು ಅಂತೇಳಿ ಹೋಗಲಿಲ್ಲ ನಾನು ನಾಮಿನೇಟ್ ಮಾಡಿದೆ ಡಿ ಕೆ ಶಿವಕುಮಾರ್ಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಲಿಕ್ಕೆ ಅವರು ಸೋಕಾಸ್ ಕೊಟ್ಟಿರತಕ್ಕ ಸುಕಾಸ್ ನೋಟಿಸ್ ಕೊಟ್ಟಿದ್ರಲ್ಲ ಅದನ್ನು ಇಟ್ಕೊಂಡು ಚರ್ಚೆ ಮಾಡಿದ್ದಾರೆ ಸುದೀರ್ಘವಾಗಿ ಚರ್ಚೆ ಮಾಡ ಚರ್ಚೆ ಮಾಡಿ ಅದು ಕಾನೂನು ಬಾಹಿರ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೋಸ್ಕರ ಆ ನೋಟಿಸನ್ನು ವಿಡ್ಡ್ರಾ ಮಾಡಬೇಕು ಮತ್ತೆ ಅಬ್ರಾಂ ಒಬ್ಬ ಅವನ ಆಂಟಿಜೆಂಟಸ್ ನೋಡಿದಾಗ ಅವನೊಬ್ಬ ಬ್ಲ್ಯಾಕ್ ಮೇಲರು ಅವನ ಕಂಪ್ಲೇಂಟ್ ಮೇಲೆ ನೀವು ಆಕ್ಟ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರ ಅವನು ಈ ಥರದ್ದು ಅನೇಕ ಜನರಿಗೆ ಇಂಥದ್ದೇ ನೋಟಿಸ್ ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾನೆ ಅದು ಯಾವುದೇ ಅಫೆನ್ಷನ್ನ ನಾನು ಮಾಡಿಲ್ಲ ಅದರಿಂದ ನೀವು ಯಾಕಂತಂದರೆ ಅವನು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಂಪ್ಲೇಂಟ್ ಕೊಟ್ಟವನು ಹನ್ನೊಂದುವರೆಗೆ ಅವತ್ತೇ ರಾಜ್ಯಪಾಲರು ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಡ್ತಾರೆ ಸಿ ಒಂದೇ ದಿನದಲ್ಲಿ ಅಷ್ಟೊಂದು ಕಂಪ್ಲೇಂಟನ್ನು ಲೀಗಲ್ ಮ್ಯಾಟ್ರಿರ್ತಕ್ಕಂಥದ್ದು ಎಲೆಕ್ಟೆಡ್ ಗೌರ್ಮೆಂಟ್ನ ಚೀಫ್ ಮಿನಿಸ್ಟರು ನಾನು ನೂರು ಮೂವತ್ತಾರು ಜನ ಜನ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂಥ ಸರ್ಕಾರದ ಮುಖ್ಯಮಂತ್ರಿ ನಾನು ನನಗೆ ನೋಟಿಸ್ ಕೊಡುವಾಗ ಎಲ್ಲ ಕಾನೂನನ್ನು ಕೂಲಂಕಷವಾಗಿ ನೋಡಬೇಕಾಗಿತ್ತು ಏನೂ ನೋಡಿಲ್ಲ ಆತ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಕೇಳಪ್ಪ ಇಲ್ಲಿ ನಾನು ಹೇಳೋ ಗಂಟೆ ನೀವೇ ಎಲ್ಲ ಕೇಳಿದ್ರೆ ಹೆಂಗೆ ನಿಮಗೆ ಕಾನೂನು ಗೊತ್ತಿರ ಕಾನ್ಸ್ಟಿಟ್ಯೂಷನ್ ಗೊತ್ತಿದೆಯಾ ಓದ್ಕೊಂಡಿದ್ದೀರಾ ಮತ್ತೆ ಈಗ ಕೂಲಂಕುಷ ನೋಡಬೇಕಲ್ವ ಅವತ್ತೇ ಕೊಡ್ತಾರೆ ಆಮೇಲೆ ಹತ್ತು ಗಂಟೆಗೆ ನಮ್ಮ ಅತೀಕಿಗೆ ಫೋನ್ ಮಾಡಿ ಅವ್ರು ಯಾರೋ ಪ್ರಭುಶಂಕರ್ ಅವರ ಸ್ಪೆಷಲ್ ಆಫೀಸರು ಸೋಕಾಶ್ ನೋಟಿಸ್ ರೆಡಿ ಇದೆ ತಗೋಬೇಕು ಅಂತ ಹೇಳ್ತಾರೆ ಈಗ ರಾತ್ರಿ ಆಗಿಬಿಟ್ರೆ ಈಗಾಗಲ್ಲ ಅಂತ ಹೇಳ್ತಾರೆ ಆಮೇಲೆ ನಾಳೆ ಎರಡು ಗಂಟೆಗೆ ಕೊಡ್ತಾರೆ ಕೊಟ್ಟಿದ್ದು ಸಿ ಅಷ್ಟೊಂದು ಆತುರ್ವಾಕಿ ಕೊಟ್ಟಿದ್ದಾರಲ್ಲ ಅದೇ ಜೊಲ್ಲೆ ಮೇಲೆ ಕಂಪ್ಲೇಂಟ್ ಇದೆ ಜೊಲ್ಲೆ ಮುರುಗೇಶ್ ನಿರಾಣಿ ಮೇಲೆ ಕಂಪ್ಲೇಂಟ್ ಇದೆ ಜನಾರ್ದನ್ ರೆಡ್ಡಿ ಮೇಲೆ ಕಂಪ್ಲೇಂಟ್ ಇದೆ ಅವ್ರ ಮೇಲೆ ಏನೂ ಮಾಡಲ್ಲ ವರ್ಷಗಟ್ಟಲೆ ಇದೆ ಅವ್ರ ಮೇಲೆ ಯಾಕೆ ಮಾಡಲಿಲ್ಲ ದಟ್ ಮೀನ್ಸ್ ಕೇಂದ್ರ ಸರ್ಕಾರ ರಾಜಭವನವನ್ನು ದುರ್ಬಳಕೆ ಇದೆ ಎಲೆಕ್ಟೆಡ್ ಸರ್ ಗೌರ್ಮೆಂಟನ್ನು ಅನ್ನ ಡಿಸ್ಟೆಬಿಲೈಸ್ ಮಾಡಬೇಕು ಅಂತ ಹೊರಟಿದ್ದಾರೆ ಸೊ ಅವರು ಕೊಟ್ಟಿರ್ತಕ್ಕಂಥ ನೋಟೀಸು ಕಾನೂನು ಬಾಹಿರವಾದದ್ದು ಇದು ಸಂವಿಧಾನವನ್ನು ಕೊಲೆ ಮಾಡ್ತಕ್ಕಂಥ ರೀತಿ ಇದೆ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಕ್ಕಂಥ ರೀತಿ ಇದೆ ಮೈ ರೋಲ್ ಇಸ್ ನಾಟ್ ಡೇರ್ ವೇರ್ ಇಸ್ ಮೈ ರೋಲ್ ಹೇಳಿ ನೋಡೋಣ ನನ್ನದು ರೋಲ್ ಏನಿದೆ ಏನೂ ಇಲ್ಲದೇನೆ ಅನಗತ್ಯವಾಗಿ ಇದು ಮಾಡ್ತಾ ಇದೆ ಸೊ ಅದರಿಂದ ಅದಕ್ಕೆ ನಾವು ಶೋಕಾಶ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರವಾಗಿದೆ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅದಕ್ಕೋಸ್ಕರವಾಗಿ ಇದನ್ನು ಎಲೆಕ್ಟೆಡ್ ಗೌರ್ಮೆಂಟನ್ನು ನೀವು ಸ್ಟೆಪ್ ನೀವು ಅವರ ಕೈಗೊಂಬೆ ರೀತಿ ಕೆಲಸ ಇದ್ದೀರಿ ಸೆಂಟ್ರಲ್ ಗೌರ್ಮೆಂಟ್ನ ಕೈಗೊಂಬೆ ರೀತಿ ಕೆಲಸ ಮಾಡ್ತಾಯಿದ್ದೀರಿ ಇದನ್ನು ವಾಪಸ್ ತಗೋಬೇಕು ಯಾಕಂತಂದರೆ ಚೀಪ್ ಮಿನ್ ಚೀಫ್ ಮಿನಿಸ್ಟ್ರಿಗೆ ಅಡ್ವೈಸ್ ಮಾಡೋರು ಯಾರು ಅಲ್ಲ ಗೌರ್ನರಿಗೆ ಅಡ್ವೈಸ್ ಮಾಡೋರು ಯಾರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಾವು ಅಡ್ವೈಸ್ ಮಾಡಿದ್ದೀವ ನಮ್ಮನ್ನು ಕೇಳಿದಾರ ಆಮೇಲೆ ಮುಖ್ಯಮಂತ್ರಿಗಳು ಅಲ್ಲ ಮುಖ್ಯ ಕಾರ್ಯದರ್ಶಿಗಳು ಪತ್ರ ಬರೆದಿದ್ದಾರೆ ಡೀಟೈಲಾಗಿ ಆಗಿ ಅವತ್ತೇ ಇಪ್ಪತ್ತಾರನೇ ತಾರೀಕು ಆರೂವರೆ ಕೊಟ್ಟಿದ್ದಾರೆ ಅದನ್ನು ನೋಡಿಲ್ಲ ಆಮೇಲೆ ನಾವು ಜುಡಿಷಿಯಲ್ ಕಮಿಷನ್ ಮಾಡಿದ್ದೀವಿ ಹದಿನಾಲ್ಕನೇ ತಾರೀಕು ಅದೂ ಜುಡಿಷಿಯಲ್ ಕಮಿಷನ್ ಮಾಡಿದ್ಮೇಲೆ ಯಾಕೆ ಮಾಡಿರೋದು ಜುಡಿಷಲ್ ಕಮಿಷನ್ನ ಅದ್ರ ವರದಿ ಬರಬೇಕಲ್ಲ ಏನಾದ್ರು ಕಾನೂನು ರೀತಿ ತಪ್ಪುಗಳಾಗಿದರೆ ಅದನ್ನು ಎನ್ಕ್ವೈರಿ ಮಾಡಿ ಕೊಡಿ ರಿಪೋರ್ಟನ್ನು ತೆಗಿದ್ದೀವಿ ಅದನ್ನು ಕನ್ಸಿಡರ್ ಮಾಡಿಲ್ಲ ಸೊ ಇವರು ರಾಜ್ಯಪಾ ರಾಜ್ಯಪಾಲರು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಕೈಗೊಂಬ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ

ಮಾಡಲಿ ಅವರು ಕೇಂದ್ರದ ಮಂತ್ರಿ ಯಾರೋ ಅವರು ಕೇಂದ್ರದ ಮಂತ್ರಿ ಜೆ ಡಿ ಎಸ್ನ ನಾಯಕ ಏನೂ ಇಲ್ಲ ಈ ಕೇಸ್ನಲ್ಲಿ ಅಂತ ಒಂದ್ಸರಿ ಪಾದಯತ್ರ ಬೇಡ ಅಂತ ಹೇಳ್ತಾರೆ ಮಳಗ ಮಳೆ ಜಾಸ್ತಿ ಆಗಿದೆ ಪ್ರವಾ ಜಲಾಶಯಗಳೆಲ್ಲ ತುಂಬಿಕೊಂಡಿದ್ದೇವೆ ಪ್ರವಾಹ ಬಂದಿದೆ

ಎಸ್ ಡಿ ಆರ್ ಎಫ್ ನಾರು ಹತ್ರ ಎಷ್ಟು ಕೊಡಬೇಕು ಅದ್ರ ಜೊತೆಗೆ ಒಂದ್ ಮನೇನು ಕೊಡ್ತೀವಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು